ಕಣ್ಣಾಗ ನೀರ. ಹೊಂಟಿದಿ ಬಿಟ್ಟು ತವರ ತಂಗಿ, ಹೊಂಟಿದಿ ಬಿಟ್ಟು ತವರ ತಂಗಿ. ರಾಜ ವೈಭೋಗ ನಿನ್ನ ಮನೆಯಲ್ಲಿ ಮನೆ ಬೆಳಗುವುದು ನಿನಗ ಬಾಟಲ್ಲಿ, ಮನೆ ಬೆಳಗುವುದು ನಿನಗ ಬಾಟಲ್ಲಿ. ರಾಜ ವೈಭೋಗ ನಿನ್ನ ಮನೆಯಲ್ಲಿ ಮನೆ ಬೆಳಗುವುದು ನಿನಗ ಬಾಟಲ್ಲಿ. ಒಳ್ಳೆಯ ತಾಯಿಯ ತಂದೆಯ ಹೊಟ್ಟಿಲೆ ಹುಟ್ಟಿದಿ ಎನಸಿಕೋ, ನಿನ್ನಿಂದ ಕೆಟ್ಟ ಹೆಸರ ಬರಲಾರ್ದು ತವರಿಗೆ ನೀ ತಿಳ್ಕೋ ತಂಗಿ, ತವರಿಗೆ ನೀ ತಿಳ್ಕೋ ತಂಗಿ, ತವರಿಗೆ ನೀ ತಿಳ್ಕೋ. ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ಹೊಂಟಿದಿ ಬಿಟ್ಟು ತವರ ತಂಗಿ, ಹೊಂಟಿದಿ ಬಿಟ್ಟು ತವರ ತಂಗಿ.
ಬಸ್ಸಿನ ವೇಳೆ ಆಗ್ತಾ ಇದೆ, ಜಲ್ದಿ ಕಳಿಸಿಕೊಡಿ.
ಕಿರಣ್, ನನ್ನ ತಂಗಿಯನ್ನು ನಿನ್ನ ಜೊತೆ ಸಂಸಾರ ಮಾಡಲಿಕ್ಕೆ ಸಂಪ್ರದಾಯಂತೆ ಕಳಿಸಿಕೊಡುತ್ತೇನೆ. ಇವಳನ್ನು ಕಾಪಾಡೋ ಜವಾಬ್ದಾರಿ ನಿನ್ನದು.
ಆಯ್ತು ಮಾವ, ನಿಮ್ಮ ಮಾತೇನು ಮೀರುವುದಿಲ್ಲ. ನೀವು ಎಷ್ಟು ಪ್ರೀತಿಯಿಂದ ನೋಡಿದ್ದೀರೋ ಅಷ್ಟು ಪ್ರೀತಿಯಿಂದ ನಾನು ನೋಡುತ್ತೇನೆ ನಿಮ್ಮ ತಂಗಿಯನ್ನು.
ಹೌದು ಕಿರಣ್, ಹೆಣ್ಣು ಒಂದಲ್ಲ ಒಂದು ದಿನ ತನ್ನ ಗಂಡನ ಮನೆ ಸೇರಲೇಬೇಕು. ಹೆಣ್ಣು ಹುಟ್ಟಿದ ಗಳಿಗೆಯಿಂದ ತವರ ಮನೆ ಬಿಟ್ಟು ಗಂಡನ ಮನೆ ಹೋಗಲೇಬೇಕು. ಕಿರಣ್, ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ಈ ನನ್ನ ತಂಗಿಯನ್ನು ಚೆನ್ನಾಗಿ ನೋಡ್ಕೋ ಕಿರಣ್.
ಆಯ್ತು ಲಕ್ಷ್ಮಣ. ಆಯ್ತು ಲಕ್ಷ್ಮಣ, ನಿಮ್ಮ ತಂಗಿಯನ್ನು ದೊಡ್ಡ ಕಳಿಸಿಕೊಡಿ.
ರಾಜ ವೈಭೋಗ ನಿನ್ನ ಮನೆಯಲ್ಲಿ ಮನೆ ಬೆಳಗುವುದು ನಿನಗ ಬಾಟಲ್ಲಿ. ರಾಜ ವೈಭೋಗ ನಿನ್ನ ಮನೆಯಲ್ಲಿ ಮನೆ ಬ್ಯಾಡನ್ನುವುದು ನಿನಗ.
ತಂಗಿ, ಈಗ ನೀನು ಈ ತವರ ಮನೆಯನ್ನು ಹಾರೈಸಿ ಗಂಡನ ಮನೆಗೆ ಗಂಡನಿಗೆ ಹೆಮ್ಮೆಯ ಸೊಸೆಯಾಗಿ, ಮಾವನಿಗೆ ಮುದ್ದಿನ ಗಂಡನಿಗೆ ಹೆಮ್ಮೆಯ ಮಡದಿಯಾಗಿ, ಮಾವನಿಗೆ ಹೆಮ್ಮೆಯ ಸೊಸೆಯಾಗಿ ಬಾಳಮ್ಮ. ಈಗ ನೀನು ಮುತ್ತೈದಿ ಭಾಗ್ಯ ಪಡೆದಿರುವೆ. ನಿನ್ನ ಹತ್ತಿರ ಮುತ್ತಿನಂತ 5 ರತ್ನಗಳಿವೆ. ಮೊದಲನೆಯದು ನಿನ್ನ ಹಣೆಯ ಮೇಲೆ ಶೋಭಿಸುತ್ತಿರುವ ತವರ ಮನೆಯ ಕುಂಕುಮ, ತವರ ಮನೆಯ ಕುಂಕುಮ. ಎರಡನೇ ಮುತ್ತು ಮೂಗುತಿ, ಮೂರನೇ ಮುತ್ತು ನಿನ್ನ ಕೈಯಲ್ಲಿರುವ ಹಸಿರು ಬಳೆ, ನಾಲ್ಕನೇ ಮುತ್ತು ನಿನ್ನ ಕೊರಳಲ್ಲಿರುವ ಪವಿತ್ರವಾದ ಮುತ್ತಿನಂತ ಮಾಂಗಲ್ಯ, ಐದನೇ ಮುತ್ತು ನಿನ್ನ ಕಾಲಲ್ಲಿರುವ ಕಾಲುಂಗುರು. ಈ 5 ಮುತ್ತುಗಳನ್ನು ಹೊಂದಿರುವ ನೀನು ನಿನ್ನ ಗಂಡನ ಜೊತೆಗೆ ಸಂಸಾರ ಸಾಗಿಸಲು ಸಿದ್ಧಳಾಗಿರುವ ಹೆಣ್ಣು. ನೋಡಮ್ಮ, ನಿನಗೆ ಯಾವುದೇ ಕಷ್ಟ ಬಂದರೂ ಎಷ್ಟೇ ತೊಂದರೆ ಆದರೂ ಈ ಮುತ್ತೈದಿತನ ಮಾತ್ರ ಮರಿಬೇಡಮ್ಮ, ಈ ಮುತ್ತೈದಿತನ ಮಾತ್ರ ಮರಿಬೇಡ.
ಶಿಲ್ಪ, ಇವು ನಿನ್ನ ಬಾಳಿನ ಕಲ್ಪವೃಕ್ಷ ಅಮ್ಮ. ಈ 5 ಮುತ್ತುಗಳನ್ನು ನಿನ್ನ ಬಾಳಿನಲ್ಲಿ ಅಳವಡಿಸಿಕೊಂಡಿದ್ದೆ ಆದರೆ ನಿನ್ನ ಬಾಳೇ ಬಂಗಾರವಾಗುವುದಮ್ಮ, ಬಂಗಾರವಾಗುವುದು.
ಹೌದಮ್ಮ ಶಿಲ್ಪ, ನಿನ್ನ ಅಣ್ಣಂದಿರು ಹೇಳಿದಂತೆ ಈ 5 ಮುತ್ತುಗಳನ್ನು ನೀನು ಪಾಲಿಸಿಕೊಂಡು ಹೋದರೆ ನಿನಗೆ ಯಾವ ತೊಂದರೆ ತಪ್ಪಿದ್ದಲ್ಲ. ಆದ್ರೆ ಅದರಲ್ಲಿ ಏನಾದ್ರೂ ನೀನು ಸ್ವಲ್ಪ ಎಡವಿದರೆ ನಿನ್ನ ಸಂಸಾರಕ್ಕೆ ಧಕ್ಕಿ ಬರುವುದು ಮಗಳೇ, ಧಕ್ಕಿ ಬರುವುದು.
ಆಯ್ತು ಅತ್ತಿಗೆ, ನನ್ನ ತವರ ಮನೆಗೆ ಕಳಂಕ ಬರ್ತಿರುವಂತ ಹೇಸಿ ಕೆಲಸ ನಾನೇನು ಮಾಡೋದಿಲ್ಲ. ಅಣ್ಣ, ಈ ನಿನ್ನ ತಂಗಿ 100 ವರ್ಷ ಮುತ್ತೈದೆಯಾಗಿ ಬಾಳಂತ ನನಗೆ ಆಶೀರ್ವಾದ ಮಾಡೋಣ.
ಬ್ಯಾಡ ತಂಗಿ ನಿನ್ನ ತವರೂರ, ಹೋಗಾಗ ಹಾಕಬೇಡ ಕಣ್ಣೀರ. ಬ್ಯಾಡ ತಂಗಿ ನಿನ್ನ ತವರೂರ, ಹೋಗಾಗ ಹಾಕಬೇಡ ಕಣ್ಣೀರ. ಹೋಗಾಗ ಹಾಕಬೇಡ ಕಣ್ಣೀರ, ಹೋಗಾಗ ಹಾಕಬೇಡ ಕಣ್ಣೀರ. ಕಂಡಾನ ನಿನಗ ದೇವರ. ಬ್ಯಾಡ ತಂಗಿ ನಿನ್ನ ತವರೂರ, ಹೋಗಾಗ ಹಾಕಬೇಡ ಕಣ್ಣೀರ. ಬ್ಯಾಡ ತಂಗಿ ನಿನ್ನ ತವರೂರ, ಹೋಗಾಗ ಹಾಕಬೇಡ ಕಣ್ಣೀರ. ತಾಳಿಯಾತಕ ಕಟ್ಟ್ಯಾರ ನಿನಗ ತಾಳಿಕೊಂಡು ಬಾಳೆ ಮಾಡಂದಾರ. ತಾಳಿಯಾತಕ ಕಟ್ಟ್ಯಾರ ನಿನಗ ತಾಳಿಕೊಂಡು ಬಾಳೆ ಮಾಡಂದಾರ. ತಾಳಿಕೊಂಡು ಬಾಳೆ ಮಾಡಂದಾರ, ತಾಳಿಕೊಂಡು ಬಾಳೆ ಮಾಡಂದಾರ. ಕಂಡಾನ ನಿನಗ ದೇವರ. ಬ್ಯಾಡ ತಂಗಿ ನಿನ್ನ ತವರೂರ, ಹೋಗಾಗ ಹಾಕಬೇಡ ಕಣ್ಣೀರ.
ಹರಿಯರ ಸಿಕ್ಕಿದ.